ನಿನ್ನೆ ಸುಮಾರು ಮಧ್ಯಾಹ್ನ 2:30 ಗಂಟೆ ಹೊತ್ತಿಗೆ ಈ ಬಡಗುಪೇಟೆಯಿಂದ ರಾಜಾಂಗಣಕ್ಕೆ ಹೋಗುವ ಒಂದು ದಾರಿ ಇದೆ, ರಸ್ತೆ ಇದೆ. ಅದರ ಮಧ್ಯದಲ್ಲಿ ಒಂದು ಬದಿಯಲ್ಲಿ ಒಂದು ಬಾವಿ ಇದೆ. ಆ ಬಾವಿ ಅಂತೇಳಿ ನೋಡಿದರೆ ಮಾತ್ರ ಬಾವಿ ಅಂತೇಳಿ ತಿಳಿದು ಬರ್ತದೆ. ಅದರ ಮೇಲೆ ಮುಖ ಇದು ಮೇಲೆಗೆ ಮುಚ್ಚಳ ಇಲ್ಲದ ಕಾರಣ ಅದು ಕಂಡು ಬರುವುದಿಲ್ಲ ಬಾವಿ ಅಂತೇಳಿ. ಹಾಗಾಗಿ ಅಲ್ಲಿ ಒಬ್ಬ ಏನು ಭಕ್ತವನ್ನು ದೇವಸ್ಥಾನಕ್ಕೆ ಹೋಗಿ ಬರುವವ ಆ ಬಾವಿಯ ಕಟ್ಟೆಯಲ್ಲಿ ಕುಳಿತಿದ್ದನು. ಅವನಿಗೆ ಬಾವಿ ಎಂದು ಗೋಚರ ಆಗದೆ ಏನೋ ಒಂದು ರೀತಿಯಲ್ಲಿ ಅಲ್ಲಿ ಬಾವಿ ಒಳಗೆ ಕೆಳಗೆ ಬಿದ್ದಿದ್ದಾನೆ. ಆ ಬಾವಿಯಲ್ಲಿ ಸುಮಾರು ಒಂದು ಸೊಂಟದಷ್ಟು ನೀರು ತುಂಬಿರುತ್ತದೆ. ಆ ನೀರು ಬಾವಿಯಲ್ಲಿ ಬಿದ್ದದ್ದು ಯಾರಿಗೂ ತಿಳಿದು ಬಂದಿಲ್ಲ. ಯಾಕಂದರೆ ಆ ಪ್ರದೇಶಗಳಲ್ಲಿ ಅಂಗಡಿ ಗಿಂಗಡಿ ಏನೂ ಇಲ್ಲ. ಅಲ್ಲಿ ಬೊಬ್ಬೆ ಹೊಡೆಯುವ ರೀತಿ ಕಂಡು ಆ ಜನರು ಆಚೀಚೆ ಹೋಗುವರು ನೋಡುವಾಗ ಒಬ್ಬ ಮನುಷ್ಯ ಅದರಲ್ಲಿ ಬಿದ್ದಿದ್ದಾನೆ ಅಂತೇಳಿ ತಿಳಿದು ಬಂದಿದೆ. ಆವಾಗ ಅಲ್ಲಿಯ ಸ್ಥಳೀಯರು ನನಗೆ ಕರೆ ಮಾಡಿದರು, ಹೀಗೆ ಒಬ್ಬ ಬಾವಿಯಲ್ಲಿ ಬಿದ್ದಿದ್ದಾನೆ, ತಾವು ಕೂಡಲೇ ಬರಬೇಕಂತ ಹೇಳಿದರು. ನಾನು ಅಲ್ಲಿ ಧಾವಿಸಿದೆ. ಅಲ್ಲಿ ಆಗಿ ನೋಡುವಾಗ ಬಾವಿಯಲ್ಲಿ ಕೆಳಮಟ್ಟದಲ್ಲಿ ಕುತ್ಕೊಂಡಿದ್ದಾನೆ ಅವನು. ಅಂತ ಸೊಂಟ ತನಕ ನೀರಿದ್ದ ಕಾರಣ ಅವನಿಗೆ ಅಷ್ಟೇನು ಪೆಟ್ಟು ಆಗಲಿಲ್ಲ. ಆದರೂ ಕೂಡ ನಾವು ಅಲ್ಲಿಯ ಸ್ಥಳೀಯರಿಂದ ಹಗ್ಗ ಎಲ್ಲ ಪಡೆದುಕೊಂಡು ನಾವು ಹಗ್ಗದ ಜೊತೆ ಅವನು ಇಳಿಸಿ ಅವನನ್ನು ಸೊಂಟದಲ್ಲಿ ಕಟ್ಟಿ ಅವನು ಮೇಲೆ ಬರುವ ಹಾಗೆ ನಾವು ಅವನನ್ನು ರಕ್ಷಿಸಿದ್ದೇವೆ. ಯಾಕಂದರೆ ಅವನು ಗೊತ್ತಾಗದಾಗೆ, ಬಾವಿ ಗೊತ್ತಿಲ್ಲವ ಅಂತೇಳಿ ಗೊತ್ತಾಗದಾಗೆ ಯಾರಿಗೂ ಅದು ಇಲ್ಲಿ ಸ್ಥಳೀಯರಿಗೂ ಅಲ್ಲಿ ಕುಳಿತುಕೊಂಡ್ರೆ ಬಾವಿ ಅಂತ ಗೊತ್ತಾಗೋದಿಲ್ಲ. ಹಾಗಿರುವಾಗ ಅಂಥ ರೀತಿ ಬಾವಿಯನ್ನು ಅಲ್ಲಿ ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಯನ್ನು ಸ್ಥಳೀಯರು ಮಾಡಬೇಕು. ಯಾಕಂತ ಅದು ಸಾರ್ವಜನಿಕರದ್ದ, ಮಠದ್ದ, ನಗರಸಭೆದ್ದ ಎಂದು ತಿಳಿದು ಬಂದಿಲ್ಲ. ಆ ವ್ಯಕ್ತಿಯು ಕೂಡ ಬಿದ್ದವನಿಗೆ ಏನೂ ಆಗಲಿಲ್ಲ ದೇವರ ದಯದಿಂದ. ಹಾಗಾಗಿ ನಾನು ಹೇಳಿದೆ, ಆಸ್ಪತ್ರೆಗೆ ಬೇಕಾ ದಾಖಲಿಸೋದು ಆಗ್ತೇನೆ ಅಂತ ಹೇಳಿದೆ. ಅದಕ್ಕೆ ಬೇಡ, ನನಗೆ ಏನು ತೊಂದರೆ ಆಗಿಲ್ಲ, ನಾನು ಸೀದಾ ಮನೆಗೆ ಹೋಗ್ತೇನೆ ಅಂತ ಹೇಳಿದೆ. ಅವನು ಬಾಗಲಕೋಟೆಯ ಮೂಲದವನೆಂದು ತಿಳಿದು ಬಂದಿದೆ.